ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಸ್ಸಾರು ಮುದ್ದೆ ಮಾಡೋಣ ಬನ್ನಿ. ಬಸ್ ಸೊಪ್ಪಿನ ಬಸ್ಸಾರು ಮಾಡೋಣ ಇವತ್ತು. ಅದಕ್ಕೆ ಸೊಪ್ಪನ್ನ ನೋಡಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಬಸ್ಸಾರು ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಹಾಕೊಳ್ಳೋಣ. ಜೀರಿಗೆ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಮೆಣಸು ಸ್ವಲ್ಪ ಕಮ್ಮಿ ಇರಬೇಕು, ಯಾಕಂದರೆ ಬಸ್ಸಾರು ಮಾಡ್ತಿರೋದ್ರಿಂದ. ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ ನೋಡಿ. ಇದಕ್ಕೀಗ ಹುಣ್ಸೆಹಣ್ಣು ಹಾಕೊಳ್ಳೋಣ. ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದಷ್ಟು ಹಾಕೊಂಡ್ರೆ ಸಾಕು. ನಾವು ಯಾಕಂದ್ರೆ ಟೊಮೊಟೊ ಹಾಕ್ತಾಯಿದ್ದೀವಿ ಇದಕ್ಕೆ, ಬೇಯಿಸಿರೋ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀವಿ. ಈ ಬಸ್ಸಾರು ಚೆನ್ನಾಗಿರುತ್ತೆ ತುಂಬ. ನಾನು ನೋಡಿ ಹೆಸ್ರು ಕಾಳು ಮತ್ತು ಅಲಸಂದೆ ಕಾಳನ್ನ ಬೇಯಿಸಿ ಸೊಪ್ಪು ಜೊತೆ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಯಿಸಿಟ್ಟಿದ್ದೀನಿ. ಈಗ ನೋಡಿ ರುಬ್ಕೊಳ್ಳೋಣ ಬನ್ನಿ. ಈಗ ಹುರಿದಿರೋದು ಮತ್ತು ಬೇಯಿಸಿರೋ ಟೊಮೊಟೊ ಮತ್ತು ಬೇಯಿಸಿರೋ ಹಸಿಮೆಣ್ಸಿನ್ಕಾಯಿ ಹೀಗೆ ಬೇಯಿಸ್ಬಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಊರಲ್ಲೆಲ್ಲ ಈ ಥರನೇ ಮಾಡೋದು. ಈಗ ಬೆಂದಿರೋ ಕಾಳು ಸ್ವಲ್ಪ ಹಾಕೊಳ್ಳೋಣ. ಹೆಸರು ಕಾಳು ಮತ್ತು ಅಲಸಂದೆ ಕಾಳು ಹಾಕ್ತಿದ್ದೀನಿ ಸ್ವಲ್ಪ ಬೇಯಿಸಿರೋದು. ಹಾಕಿ ರುಬ್ಕೊಳ್ಳೋಣ. ಸ್ವಲ್ಪ ಕಾಯಿ ತುರಿ ಹಾಕೊಳ್ಳೋಣ ಅದಕ್ಕೆ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಕೊತ್ತಂಬರಿ ಹಾಕೋದ್ರಿಂದ. ಆಯ್ತು, ಈಗ ರುಬ್ಕೊಂಬಂದಿದ್ದೀನಿ. ಈಗ ಒಗ್ಗರಣೆ ಹಾಕೊಳ್ಳೋಣ ಬಸ್ಸಾರಿಗೆ. ಸ್ವಲ್ಪ ಸಾಸಿವೆ, ಈರುಳ್ಳಿ ಹಾಕೋತೀನಿ ನಾನು, ಬೆಳ್ಳುಳ್ಳಿನೂ ಹಾಕೋತಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಆಗಿದೆ ನೋಡಿ, ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ ಬಸ್ಸಾರ್ದು. ಹಾಕಿ ಅದೊಂದು ನಿಮಿಷ ಸುಮ್ಮನೆ ಫ್ರೈ ಮಾಡೋಣ, ಯಾಕಂದ್ರೆ ನಾವು ಹುರಿದಿದ್ದೀವಿ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಫ್ರೈ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಅದರೆಲ್ಲ ಮಸಾಲೆ ಇರುತ್ತಲ್ವ ಅದಕ್ಕೆ. ಈಗ ಕಾಳು ಸೊಪ್ಪು ಬೇಯಿಸ್ಕೊಂಡಿದ್ವಲ್ಲ, ಆ ನೀರನ್ನ ಹಾಕೋತಾ ಇದ್ದೀನಿ. ನೀವು ಸ್ವಲ್ಪ ಸಾಕಾಗಲ್ಲ, ನೀನು ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀರು ಹಾಕ್ಕೊಳ್ಳಿ. ಈ ಟೈಮಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಳ್ಳಿ. ಈಗ ಸೊಪ್ಪಿನ ಒಗ್ಗರಣೆ ಹಾಕೊಂಡು ಬನ್ನಿ ಸೊಪ್ಪಲ್ಲಿಕ್ಕೆ. ಈಗ ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಹಾಕೋದು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ಈ ಕಡೆ ನೋಡಿ ನಮ್ಮ ಬಸ್ಸಾರು ಕುದೀತಾ ಇದೆ. ಚೆನ್ನಾಗಿ ಕುದಿಸ್ಬೇಕು ಸಾಂಬಾರನ್ನ, ಕುದಿಸು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ ಸೊಪ್ಪು ಮತ್ತು ಕಾಳು ಹಾಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ಸೊಪ್ಪು. ಇದು ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು ಸ್ವಲ್ಪ, ಎರಡು ಮಿಕ್ಸ್ ಮಾಡಿಕೊಂಡು ಮಸಾಲೆ ಜೊತೆಗೆ. ಆ ಸೊಪ್ಪಲ್ಲಿ ನೀರಿರುತ್ತೆ, ಕಾಳಲ್ಲಿ ನೀರೆಲ್ಲ ಹಿಂಗೆ ಹೋಗೋ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಅಂತೂ ಲೋ ಸ್ಟೌವ್ನ ಲೋ ಫ್ಲೇಮಲ್ಲಿಟ್ಟೆ ಮಾಡಬೇಕಿದ್ನ, ಇಲ್ಲಾಂತ ತಳ ಹಿಡ್ಕೊಂಬಿಡುತ್ತೆ ಬೇಗ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕೊಳ್ಳೋಣ.
ಮುದ್ದೆ ಜೊತೆಗೆ ಬಸ್ಸಾರು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಸ್ಸಾರು ಮುದ್ದೆ ಅನ್ನಕ್ಕೂ ಚೆನ್ನಾಗಿರುತ್ತೆ. ಬಸ್ಸಾರು ಮುದ್ದೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ನಮ್ಮ ಸಾಂಬಾರು ಕುದೀತಿದೆ. ಹ್ಞೂ ಆಯ್ತು, ಕುದ್ದಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಸೊ ನಮ್ಮ ಸಾಂಬಾರು ನೋಡಿ ಕುದೀತಾ ಐತೆ, ಆಯಿತು. ಈಗ ನೋಡಿ ಇಲ್ಲಿ ಸೊಪ್ಪು ಒಂದು ಸ್ವಲ್ಪ ಹುರಿತಾ ಇದ್ದೀನಿ, ಯಾಕಂದ್ರೆ ನಾವು ಕಾಯಿ ತುರಿ ಹಾಕಿರೋದ್ರಿಂದ ಸ್ವಲ್ಪ ಹುರ್ಕೊಬೇಕು. ಈಗ ರೆಡಿಯಾಗಿದೆ ನೋಡಿ ನಮ್ಮ ಪಲ್ಯ ಮತ್ತು ಸೊ ಬಸ್ಸಾರು. ಮುದ್ದೆ ಜೊತೆಗೆ ತಿಂತಾರೆ ತುಂಬ ಚೆನ್ನಾಗಿರುತ್ತೆ. Thank you for watching. ಧನ್ಯವಾದಗಳು.